S RajNews ಈಗಾಗಲೇ ಕಳೆದ ಕೆಲವು ದಿನಗಳಿಂದಲೂ ಕೂಡ loksabha ಚುನಾವಣೆಯ ಒಂದು ನಾಡಿ ಮಿಡಿತವನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡ್ತಾ ಇದೆ. ಅದರ ಭಾಗವಾಗಿ ಇವತ್ತು ನಾವು ಕೋಲಾರ loksabha ಕಣದ ಕುರಿತಾದ ಮಾಹಿತಿಯನ್ನ ತೆಗೆದುಕೊಂಡಿದ್ವಿ. ಕೋಲಾರದ ಜನ ಇವತ್ತು ಭಾರಿ ದೊಡ್ಡ ಮಟ್ಟದ ರೆಸ್ಪಾನ್ಸ್ ಅನ್ನ ರಾಜ್ ನ್ಯೂಸ್ನ ಈ ಒಂದು ಕರೆ ಮಾಡಿ ವೋಟ್ ಮಾಡಿ ಅಭಿಯಾನಕ್ಕೆ ಸ್ಪಂದನೆ ಸಿಕ್ಕಿದೆ. ಕಳೆದ ಎಲ್ಲ loksabha ಚುನಾವಣೆಗಳ ಕರೆಗಳ ಸಂಖ್ಯೆಯ ದಾಖಲೆಯನ್ನ ಪುಡಿಗಟ್ಟಿದೆ ಇವತ್ತಿನ ಕೋಲಾರ ಮತದಾರ ಪ್ರಭುಗಳು ಕೊಟ್ಟಂತ ತೀರ್ಪು ಮತ್ತು ಅವರು ಕೊಟ್ಟಂತ ಬೆಂಬಲ, ಪ್ರೋತ್ಸಾಹ. ಕ್ಷಣ ಕ್ಷಣಕ್ಕೂ ಕೂಡ ಬದಲಾಗ್ತಿದೆ ರಾಜಕೀಯದ ಲೆಕ್ಕಾಚಾರಗಳು. ರಾಜ್ಯದಲ್ಲಿ ಪ್ರತಿ ಕ್ಷಣಕ್ಕೂ ಕೂಡ ಒಂದು ರೀತಿಯ loksabha ಯ ಕಾವು ಹೆಚ್ಚಾಗ್ತಾ ಇದೆ. Congress ವರ್ಸಸ್ ಮೈತ್ರಿ ಮಧ್ಯ ಪೈಪೋಟಿ ಕೋಲಾರದಲ್ಲಿರುವಂಥದ್ದು ದೊಡ್ಡ ಮಟ್ಟದಲ್ಲಿ ಕಂಡು ಬರ್ತಾ ಇದೆ. ಬಂಗಾರಪೇಟೆಯಲ್ಲಿ ಮೈತ್ರಿ ಪರ ಹೆಚ್ಚಾಯಿತು ಒಲವು. ಇದರ ಜೊತೆಗೆ ಸಾಕಷ್ಟು ಕ್ಷೇತ್ರಗಳಲ್ಲೂ ಕೂಡ ಕೋಲಾರ ಅಸೆಂಬ್ಲಿಯಲ್ಲಿ ಕೈ ಗ್ಯಾರಂಟಿ ಒಂದು ರೀತಿಯ ಜೈಕಾರವನ್ನು ಮೊಳಗಿಸ್ತಾ ಇದೆ. ಸೊ ಕೋಲಾರದ ಗ್ಯಾರಂಟಿ ಸದ್ದು ಮಾಡುತ್ತೆ. ಜೊತೆಗೆ ದಳಕಮಲ ಮಧ್ಯ ಭಾರಿ ಪೈಪೋಟಿ ಇರಲಿದೆ ಅನ್ನುವಂಥದ್ದು, ದಳ Congress ಮಧ್ಯ ಭಾರಿ ಪೈಪೋಟಿ ಇರುವಂಥದ್ದು ಕೂಡ ಕಂಡು ಬರ್ತಾ ಇದೆ. ಸೊ ಹಾಗಾದ್ರೆ ಕೋಲಾರ ಕ್ಷೇತ್ರದಲ್ಲಿ ಈ ಬಾರಿ ಗೆಲ್ಲೋರು ಯಾರು ಅನ್ನುವಂಥ ಕುತೂಹಲ ನಿಮಗಿರುತ್ತೆ. RajNews ನಡೆಸಿರುವಂತಹ ಅಭಿಯಾನ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಈ ರೀತಿಯ ಒಂದು ಮುನ್ಸೂಚನೆಯನ್ನು ಕೂಡ ಕೊಡ್ತಾ ಇದೆ. ಈಗ ಕೋಲಾರದ ಬಗ್ಗೆ ಇವತ್ತು ನಾವು ವಿಶೇಷವಾಗಿ ತೆಗೆದುಕೊಂಡಿದ್ದೀವಿ ಪವಿತ್ರ. ಒಂದು ಕಡೆ ಅಭ್ಯರ್ಥಿಗಳ ಗೊಂದಲದ ನಡುವೆ Congress ಟಿಕೆಟ್ ಘೋಷಣೆ ಮಾಡಿದೆ. ಇತ್ತ ಮೈತ್ರಿಯಲ್ಲೂ ಕೂಡ ಟಿಕೆಟ್ BJP ಗೋ ಅಥವಾ ಜೆ ಡಿ ಎಸ್ಗೋ ಅನ್ನುವಂಥ ಗೊಂದಲ ಇತ್ತು. ಅದು ಕೂಡ ಇತ್ಯರ್ಥ ಆಗಿ ಕೊನೆಗೂ ಜೆ ಡಿ ಎಸ್ಗೆ ಮೈತ್ರಿ ಪಾಲ್ ಬಿಟ್ಕೊಟ್ಟಿದ್ದಾರೆ.
ಖಂಡಿತ
ಸೊ ಈ ನಡುವೆ ಈಗ RajNews ಕೈಗೊಂಡಿರುವಂತಹ ಸಮೀಕ್ಷೆಯಲ್ಲಿ ಏನೆಲ್ಲ ರಿಸಲ್ಟ್ ಬಂದಿದೆ ಅನ್ನುವಂಥ ಕುತೂಹಲ ಕೂಡ ಇದೆ.
ಖಂಡಿತ Congress ವರ್ಸಸ್ BJP ನಾವೀಗಾಗಲೇ ಒಂದ್ ನಾಲ್ಕರಿಂದ ಐದು ಕ್ಷೇತ್ರಗಳನ್ನ ಸರ್ವೆ ಮಾಡಿದ್ದೀವಿ ಅಂತ ಅನ್ಸತ್ತೆ.
ಎಸ್
ಎಲ್ಲ ಕಡೆನೂ ಕೂಡ ನೆಕ್ ಟು ನೆಕ್ ಫೈಟ್ ಇದ್ದಿದ್ದು. ರಾಜಕೀಯ ಲೆಕ್ಕಾಚಾರ Congress ವರ್ಸಸ್ ಮೈತ್ರಿ ಮಧ್ಯೆ ಓಟ್ ವಾರ್ ನಡೀತಾ ಇದೆ. ಕೋಲಾರ ಅಸೆಂಬ್ಲಿಯಲ್ಲಿ ಕೈ ಗ್ಯಾರಂಟಿಗೆ ಜೈಕಾರವನ್ನ ಹಾಕಿದ್ದಾರೆ. ಈ ಬಾರಿ ಕೈ ದಳ ಮಧ್ಯೆ ಇರತ್ತೆ, ಮತ್ತಷ್ಟು ಟಫ್ ಫೈಟ್ ಅನ್ನೋದು ನಮ್ಮ ಈ ಒಂದು ವಾರ್ ರೂಮ್ ನಲ್ಲಿ ನಡೆಸಿದಂತಹ ಸರ್ವೆಯಿಂದ ಗೊತ್ತಾಗ್ತಾ ಇದೆ. ಕೋಲಾರ ಕ್ಷೇತ್ರದಲ್ಲಿ ಹಾಗಾದ್ರೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದನ್ನ ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅಂದ್ರೆ ಈಗ ನಾವು ಮಾಡಿದಂತಹ ಒಂದು ಕರೆ ಮಾಡಿ ವೋಟ್ ಮಾಡಿ ಅನ್ನುವಂತಹ ಮೆಗಾ ಸರ್ವೆಯಲ್ಲಿ ಎಷ್ಟು ಕಾಲ್ಸ್ ಬಂತು, ಅದರಲ್ಲಿ ಯಾರ ಪರವಾಗಿ ಎಷ್ಟು ಒಲವು ಇದೆ, ಯಾರು ಈ ಬಾರಿ ಗೆದ್ದಿದ್ದಾರೆ, ಯಾರು ಸೋಲಬಹುದು ಅನ್ನುವಂತಹ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ, ಅವ್ರು ಯಾವ ತರ ಸ್ಟ್ರಾಟಜಿಯನ್ನ ಮಾಡ್ಬೇಕಾಗತ್ತೆ ಅನ್ನುವಂಥದ್ದು.
ಪವಿತ್ರ, ಇನ್ನು ಇವತ್ತಿನ ರಾಜ್ ನ್ಯೂಸ್ನ ಸರ್ವೆಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ.
ಹ್ಮ್
ಈಗಾಗಲೇ ನಾನು ಹೇಳಿದೆ, ನಾವೀಗಾಗಲೇ ಸುಮಾರು ಒಂದು ಎಂಟು ಕ್ಷೇತ್ರದ ಒಂದು ಮತದಾನದ ಫಲಿತಾಂಶ ಕೊಟ್ಟಿದ್ದೀವಿ. ಆ ಎಂಟು ಕ್ಷೇತ್ರಗಳ ಮತದಾನ ಮತದಾನದ ಫಲಿತಾಂಶದ ಪೈಕಿ ಇವತ್ತು ಕೋಲಾರ ಎಲ್ಲ ಒಂದು ಕ್ಷೇತ್ರಗಳ ಏನು ಕರೆಗಳಿತ್ತು, ಆ ಕರೆಗಳನ್ನ ಇವತ್ತು ಬ್ರೇಕ್ ಮಾಡಿದೆ. ಇವತ್ತು ಅತಿ ದೊಡ್ಡ ಸಂಖ್ಯೆಯಲ್ಲಿ ನಿಜಕ್ಕೂ ಕೂಡ ನಮ್ಮ ರಾಜ್ ನ್ಯೂಸ್ನ ವಾರ್ ರೂಮ್ಗೆ ಕರೆಗಳು ಬಂತು. ಈಗ ನೀವು ಗಮನಿಸ್ತಾ ಇದ್ರಿ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕೂಡ ಹದಿನೈದು ಸಾವಿರದ ಒಂಬೈನೂರ ಅರವತ್ತಕ್ಕೂ ಹೆಚ್ಚು ಕರೆ, ಹೆಚ್ಚು ಕಡಿಮೆ ಹದಿನಾರು ಸಾವಿರ ಕರೆಗಳನ್ನ ಇವತ್ತು ನನ್ನ ನಮ್ಮ ರಾಜ್ ನ್ಯೂಸ್ನ ಸಿಬ್ಬಂದಿಗಳು ವಾರ್ ರೂಮ್ ಅಲ್ಲಿ ತೆಗೆದುಕೊಂಡಿರುವಂತಹ ಕರೆಗಳ ಸಂಖ್ಯೆ ಇದು. ಬಹಳ ದೊಡ್ಡ ಮಟ್ಟದ ಒಂದು ಸಂಖ್ಯೆ ಇವತ್ತು ರಾಜ್ ನ್ಯೂಸ್ನ ವಾರ್ ರೂಮ್ಗೆ ಬಂದಿರುವಂತದ್ದು. ಈ ನಿಟ್ಟಿನಲ್ಲಿ ಹಾಗಾದ್ರೆ ಈ ದೊಡ್ಡ ಮಟ್ಟದ ಕರೆಗಳ ಸಂಖ್ಯೆಗಳ ಪೈಕಿ RajNews ವಾರ್ ರೂಮ್ಗೆ ಕರೆ ಮಾಡಿರುವಂತಹ ಮತದಾರರು ಯಾರ ಪರವಾಗಿ ಒಲವನ್ನ ಹೊಂದಿದ್ದಾರೆ? ಈಗಾಗಲೇ ನಾನು ಹೇಳಿದೆ, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಐದು ಗಂಟೆವರೆಗೂ ಹದಿನೈದು ಸಾವಿರದ ಒಂಬೈನೂರ ಅರವತ್ತೆಂಟು ಕರೆಗಳು ಬಂದಿದೆ ಅಂತ. ಆ ಪೈಕಿ ಮೂರು ಸಾವಿರದ ಒಂಬೈನೂರ ನಲವತ್ನಾಲ್ಕು ಮಹಿಳೆಯರು ಕರೆ ಮಾಡಿದ್ದಾರೆ. ಸೊ ಒಟ್ಟಾರೆ ಇವತ್ತಿನ ರಾಜ್ ನ್ಯೂಸ್ಗೆ ಬಂದಂತ ಕರೆಗಳ ಸಂಖ್ಯೆಯ ಪೈಕಿ ಸ್ವೀಕರಿಸಿದಂತ ಕರೆಗಳು ಹದಿನೈದು ಸಾವಿರದ ಒಂಬೈನೂರ ಅರವತ್ತೆಂಟು. ಹದಿನೈದು ಸಾವಿರದ ಒಂಬೈನೂರ ಅರವತ್ತೆಂಟು ಕರೆಗಳು ಈಗ ರಾಜ್ ನ್ಯೂಸ್ಗೆ ಬಂದಿದೆ. ಆ ಕರೆಗಳ ಪೈಕಿ ಇದೀಗ ಯಾರಿಗೆ ಜನ ಮತ ಕೊಟ್ಟಿದ್ದಾರೆ ಅನ್ನುವಂಥ ಕುತೂಹಲ ಇದ್ದೇ ಇರುತ್ತೆ. RajNews ಸಿಬ್ಬಂದಿಗಳು ಇವತ್ತು ವಾರ್ ರೂಮ್ ಇಂದ ಹದಿನಾರು ಸಾವಿರವರೆಗೂ ಕೂಡ ಕರೆಗಳನ್ನು ತೆಗೆದುಕೊಂಡಿದ್ದಾರೆ, ಹೆಚ್ಚು ಕಡಿಮೆ ಹದಿನೈದು ಸಾವಿರದ ಒಂಬೈನೂರ ಅರವತ್ತೆಂಟು. ಈವರೆಗೂ ಕೂಡ ರಾಜ್ ನ್ಯೂಸ್ನ ವಾರ್ ರೂಮ್ಗೆ ಈ ದೊಡ್ಡ ಮಟ್ಟದ ಕರೆಗಳು ಬಂದಿರಲಿಲ್ಲ. ಇವತ್ತು ಬಂದಂತ ಕರೆಗಳ ಸಂಖ್ಯೆ ನಿಜಕ್ಕೂ ಕೂಡ ವಾರ್ ರೂಮ್ ಸಿಬ್ಬಂದಿಗಳನ್ನೇ ಬೆಚ್ಚಿ ಬೀಳಿಸಿತ್ತು.
ಖಂಡಿತ
ಅದರ ಜೊತೆಗೆ ಈ ರಿಸಲ್ಟ್ ಯಾರ ಪರವಾಗಿ ಇದೆ ಅನ್ನುವಂತಹ ಕುತೂಹಲ ನಿಮಗಿರುತ್ತೆ. Congress ಪರವಾಗಿ ಒಲವಿದೆಯಾ ಅಥವಾ ಜೆ ಡಿ ಎಸ್ ಪರವಾಗಿ ಒಲವಿದೆಯಾ ಅನ್ನುವಂಥ ಕುತೂಹಲ ಇರುತ್ತೆ. ಸೊ ನೋಡಿ, ಈಗ ನಿಮ್ಮ ಮುಂದೆ ಕಾಣಿಸ್ತಾ ಇದೆ ಕೋಲಾರದ ಲೋಕ ಕದನದಲ್ಲಿ Congress ಪರವಾಗಿ ಒಲವು ಬಂದಿರುವಂಥದ್ದು ಈ ಹದಿನಾರು ಸಾವಿರ ಕರೆಗಳ ಪೈಕಿ ಆರು ಸಾವಿರದ ಒಂಬೈನೂರ ಎಂಬತ್ತಾರು. ಆರು ಸಾವಿರದ ಒಂಬೈನೂರ ಎಂಬತ್ತಾರು ಕರೆಗಳ ಪೈಕಿ Congress ಗೆ ಪುರುಷರು ಕರೆ ಮಾಡಿರುವಂತಹ ಸಂಖ್ಯೆ ನಾಲ್ಕು ಸಾವಿರದ ಐದುನೂರ ಎಂಬತ್ತು. ಸೊ ನಾಲ್ಕು ಸಾವಿರದ ಐದುನೂರ ಎಂಬತ್ತು ಪುರುಷರು ಮತ್ತು ಮಹಿಳೆಯರು ಎರಡ್ ಸಾವಿರದ ನಾನ್ನೂರ ಆರು. ಇಲ್ಲಿಗೆ ನಿಮಗೆ ರಿಸಲ್ಟ್ ಕೂಡ ಗೊತ್ತಾಗಿರುತ್ತೆ.
ಇದು Congress ಪರವಾಗಿ ಬಂದಂತಹ ಮತಗಳಿದು.
ಇದು Congress ನ ಪರವಾಗಿ ಬಂದಂತ ಮತಗಳು.
ಹ್ಮ್
ಒಟ್ಟಾರೆ ಸಂಖ್ಯೆ ನಾವು ಈಗಾಗಲೇ ಹೇಳಿದ್ವಿ ಹದಿನಾರು ಸಾವಿರ.
ಹ್ಮ್
ಹದಿನಾರು ಸಾವಿರದಲ್ಲಿ ಆರು ಸಾವಿರದ ಒಂಬೈನೂರ ಎಂಬತ್ತಾರು Congress ಗೆ ಅಂತಂದ್ರೆ ಯಾರ ಪರವಾಗಿ ಬಂದಿದೆ ಅನ್ನೋದು ಇಲ್ಲಿ ರಿಸಲ್ಟ್ ಇಲ್ರೆ ಈಗ ಆಲ್ರೆಡಿ ನಮಗೆ ಸ್ಪಷ್ಟವಾಗ್ತಾ ಇದೆ.
ಇನ್ನು ಉಳಿದಷ್ಟು ಕೂಡ
ಹಾಗಾದ್ರೆ BJP ಪರವಾಗಿ ಬಂದಿರುವಂತ ರಿಸಲ್ಟ್, ಮತ ಫಲಿ ಜೆ ಡಿ ಎಸ್ ಪರವಾಗಿ ಬಂದಂತ ರಿಸಲ್ಟ್, ಈಗ ಮತದಾರರ ತೀರ್ಪು ಏನು? ಜೆ ಡಿ ಎಸ್ ಪರ ಒಲವು ಎಂಟು ಸಾವಿರದ ಒಂಬೈನೂರ ಎಂಬತ್ತೆರಡು. BJP ಮತ್ತು ಜೆ ಡಿ ಎಸ್ ಅಲೈನ್ಸ್ ಆಗಿದೆ. ಸೊ ಈ ಒಂದು ಮೈತ್ರಿ ಅಭ್ಯರ್ಥಿಗೆ ಬಂದಿರುವಂತ ಮತಗಳ ಒಲವು ಒಟ್ಟು ಎಂಟು ಸಾವಿರದ ಒಂಬೈನೂರ ಎಂಬತ್ತೆರಡು. ಇಲ್ಲಿ ಮಹಿಳೆಯರ ಸಂಖ್ಯೆ ಸಾವಿರದ ಐದುನೂರ ಮೂವತ್ತೆಂಟು, ಪುರುಷರ ಸಂಖ್ಯೆ ಏಳು ಸಾವಿರದ ನಾನ್ನೂರ ನಲವತ್ನಾಲ್ಕು. ಸೊ ಇದು ಇವತ್ತಿನ RajNews ವಾರ್ ರೂಮ್ಗೆ ಬಂದಂತ ಸರಿಸುಮಾರು ಹದಿನಾರು ಸಾವಿರ ಕರೆಗಳ ಒಂದು ಹೋರಣ ಆಗಿತ್ತು. ಸೊ ಹೀಗಾಗಿ Congress ಪರವಾಗಿ ಇಲ್ಲಿ ಜನ ಏನು ಅಭಿಪ್ರಾಯ ಹೊಂದಿದ್ದಾರೆ, BJP ಪರವಾಗಿ, BJP ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಪರವಾಗಿ ಏನು ಒಲವನ್ನು ಹೊಂದಿದ್ದಾರೆ ಅನ್ನುವಂಥ ಕುತೂಹಲ ನಿಮಗಿತ್ತು. ಸೊ ಹದಿನಾರು ಸಾವಿರ ಹೆಚ್ಚು ಕಡಿಮೆ ಆ, ಕರೆ ಮಾಡಿದಂಥ ಕಾಲರ್ಸ್ ಕೊಟ್ಟಂತ ಅಭಿಪ್ರಾಯವನ್ನ ತಾವೀಗಾಗಲೇ ಗಮನಿಸಿದ್ದೀರಿ. ಸೊ ಟೋಟಲ್ ನಂಬರ್ ಈಗಾಗಲೇ ನಿಮಗೆ ಗೊತ್ತಾಗಿದೆ, BJP ಗೆ ಎಷ್ಟು ಬಂತು, Congress ಗೆ ಎಷ್ಟು ಬಂತು ಅಂತ. BJP ಮತ್ತು ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಕಣದಲ್ಲಿರುವಂತ ಕೆ ಪಿ ಗೌತಮ್ಗೆ, Congress ನ ಅಭ್ಯರ್ಥಿಯಾಗಿ ಕಣದಲ್ಲಿರುವಂತ ಕೆ ಪಿ ಗೌತಮ್ಗೆ ಆರ್ ಸಾವಿರದ ಒಂಬೈನೂರ ಎಂಬತ್ತಾರು ಮತಗಳು ಬಂದಿದೆ. BJP ಮತ್ತು ಜೆಡಿಎಸ್ ಅಭ್ಯರ್ಥಿಯಾಗಿ ಕಣದಲ್ಲಿರುವಂತ ಮಲ್ಲೇಶ್ ಬಾಬುಗೆ ಎಂಟು ಸಾವಿರದ ಒಂಬೈನೂರ ಎಂಬತ್ತೆರಡು ಮತ, ಶೇಕಡ ಐವತ್ತೈದು ಪರ್ಸೆಂಟ್ ಮತಗಳನ್ನ ಮೈತ್ರಿ ಅಭ್ಯರ್ಥಿ ಪಡೆದ್ರೆ ಶೇಕಡ ನಲವತ್ತೈದು ಪರ್ಸೆಂಟ್ ಮತಗಳನ್ನ Congress ಅಭ್ಯರ್ಥಿ ಕೆ ಪಿ ಗೌತಮ್ ಪಡೆದಿದ್ದಾರೆ. ಇದು ರಾಜ್ ನ್ಯೂಸ್ಗೆ ಬಂದಿರುವಂತ ಮತ ಸಂಖ್ಯೆಯ ವಿವರ. Congress ಗೆ ಶೇಕಡ ನಲವತ್ತೈದು ಪರ್ಸೆಂಟ್, ಜೆಡಿಎಸ್ಗೆ ಶೇಕಡ ಐವತ್ತೈದು ಪರ್ಸೆಂಟ್. ಹಾಗಾದ್ರೆ ಈ ಬಾರಿ ಜನ ಮೈತ್ರಿ ಅಭ್ಯರ್ಥಿಯನ್ನ ಕೋಲಾರದಲ್ಲಿ ಕೈ ಹಿಡಿತಾರೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಈ ಕ್ಷಣದ ಫಲಿತಾಂಶವನ್ನ ನಾವು ಗಮನಿಸ್ತಾ ಇರೋದು. ಇವತ್ತಿನ ಮತದಾರ ಪ್ರಭುಗಳು ಕೊಟ್ಟಂತ ತೀರ್ಪು ಇವತ್ತು ಜೆಡಿಎಸ್ ಪರವಾಗಿ ಇದೆ ಅನ್ನುವಂಥದ್ದನ್ನ ಈಗಾಗಲೇ ತಾವು ಗಮನಿಸಿದ್ದೀರಿ. ಪವಿತ್ರ, ಈಗಾಗಲೇ ಬೆಳಿಗ್ಗೆಯಿಂದ ಒಂಬತ್ತು ಗಂಟೆಯಿಂದ ವಾರ್ ರೂಮ್ಗೆ ಕರೆಗಳು ಬರ್ತಾ ಇತ್ತು. ಆ ಕರೆಗಳ ಸಂಖ್ಯೆಯನ್ನು ಅಂಕಿ ಸಂಖ್ಯೆ ಸಮೇತವಾಗಿ ಪ್ರತಿ ಬುಲೆಟಿನಲ್ಲೂ ಕೂಡ ಮಾಹಿತಿಯನ್ನು ಕೊಡ್ತಾ ಹೋಗ್ತಾ ಇದ್ವಿ. ಅಲ್ಟಿಮೇಟ್ ಕೊನೆಗೆ ರಿಸಲ್ಟ್ ಬರುವಂತ ಸಂದರ್ಭಕ್ಕೆ ನಮ್ಮ ವಾರ್ ರೂಮ್ಗೆ ಬಂದಂತ ಕರೆಗಳ ಸಂಖ್ಯೆ ಇದ್ದಿದ್ದು ಹದಿನಾರು ಸಾವಿರ ಹೆಚ್ಚು ಕಡಿಮೆ.
ಖಂಡಿತ.
ಅದರಲ್ಲಿ ನಾವು ಒಂದು ಲಾಜಿಕ್ ಅನ್ನ ನಾವು ಗಮನಿಸಬಹುದು. ಈ ಹಿಂದೆ ನಾವು ನಡೆಸಿದಂತ ಏನು ಉಳಿದೆಲ್ಲ ಎಂಟು loksabha ಕ್ಷೇತ್ರಗಳಿಗೆ ಕರೆಗಳು ಬಂದಂತ ಸಂಖ್ಯೆ ಐದು ಸಾವಿರ, ಆರು ಸಾವಿರ, ಏಳು ಸಾವಿರ, ಮೂರು ಸಾವಿರ, ಎರಡೂವರೆ ಸಾವಿರನೂ ಇದೆ.
ಹ್ಮ್ ಹತ್ ಹತ್ತು ಸಾವಿರದ ಒಳಗಡೆನೆ ಎಲ್ಲ ಕಾಲ್ಸ್ ಬಂದಿದ್ದು.
ಹೌದು ಇತ್ತು. ಬಟ್ ಇವತ್ತು ದೊಡ್ಡ ಮಟ್ಟದಲ್ಲಿ ಹದಿನಾರು ಸಾವಿರ ಕರೆಗಳು ಬಂದಿದ್ದಲ್ಲದೆ ಇಲ್ಲಿ ಸೇಮ್ ಲಾಜಿಕ್ ಇಂಪ್ಲಿಮೆಂಟ್ ಆಗಿರೋದನ್ನು ಗಮನಿಸಬಹುದು ನಾವು.
ಹ್ಮ್
ಹೆಚ್ಚು ಮಹಿಳಾ ಮತದಾರರು ಕರೆ ಮಾಡಿರುವಂತ ಸಂದರ್ಭಗಳಲ್ಲಿ Congress ಪರವಾಗಿ ಆ ಕ್ಷೇತ್ರದಲ್ಲಿ ಅಲೆ ಉಂಟಾಗಿದೆ, Congress ಗೆಲ್ಲುತ್ತೆ ಅನ್ನುವಂಥ ರಿಸಲ್ಟ್ ಸಿಕ್ಕಿದೆ.
ಹೌದು, ಆಲ್ಮೋಸ್ಟ್ ಮಹಿಳೆಯರೆಲ್ಲರೂ ಕೂಡ ಈ ಗ್ಯಾರಂಟಿಗಳಿಗೆ ಮನಸೋತಿದ್ದಾರೆ ಅಂತಾನೆ ಹೇಳ್ಬಹುದು.
ಖಂಡಿತ ಇಲ್ಲಿ ಕಡಿಮೆ ಸಂಖ್ಯೆಯ ಮಹಿಳಾ ಮತದಾರರು ಕರೆ ಮಾಡಿದ್ರು ಕೂಡ ಪವಿತ್ರ, ಇಲ್ಲಿ ಹೆಚ್ಚಿನ ಸಂಖ್ಯೆಯ ಮಹಿಳಾ ಮತದಾರರು Congress ಪರವಾಗಿ ವೋಟ್ ಕೊಟ್ಟಿರೋದನ್ನ ನಾವಿಲ್ಲಿ ಗಮನಿಸಬಹುದು.
ಹ್ಮ್ ಹ್ಮ್
ನೋಡಿ, ಇಲ್ಲಿ Congress ಗೆ ಮಹಿಳಾ ಮತದಾರರ ಕರೆ ಸಂಖ್ಯೆ ಎರಡು ಸಾವಿರದ ನಾನ್ನೂರ ಆರು, BJP ಗೆ ಮಹಿಳಾ ಮತದಾರರ ಕರೆ ಸಂಖ್ಯೆ ಸಾವಿರದ ಐದುನೂರ ಮೂವತ್ತೆಂಟು.
ಸೊ ಮಹಿಳಾ ಮತದಾರರ ಕರೆ ಸಂಖ್ಯೆ ಮೂರು ಸಾವಿರ ಇರ್ಬೋದು. ಹದಿನಾರು ಸಾವಿರದಲ್ಲಿ ಕಡಿಮೆ ಮಹಿಳಾ ಮತದಾರರು ಇವತ್ತು ಕರೆ ಮಾಡಿದ್ದಾರೆ ಕೋಲಾರ ವ್ಯಾಪ್ತಿಯಿಂದ. ಆದರೂ Congress ಪರವಾಗಿ ಹೆಚ್ಚಿನ ಒಲವು ತೋರಿಸಿರೋದು ಕೂಡ ಇಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಸೊ ಹೀಗಾಗಿ ಈ ಕ್ಷೇತ್ರದಲ್ಲಿ ನಾವೇನು ಕಳೆದ ಎಲ್ಲ loksabha ಚುನಾವಣೆಯಲ್ಲಿ ಕಂಡುಕೊಳ್ತಾ ಇದೀವಿ, ಎಲ್ಲಿ ಮಹಿಳಾ ಮತದಾರರು ಹೆಚ್ಚಿನ ಕರೆ ಮಾಡ್ತಾ ಇದ್ದಾರೆ ಅವರೆಲ್ಲ ಕೂಡ Congress ಪರವಾಗಿ ಒಲವನ್ನು ತೋರಿಸಿರೋದು ಸ್ಪಷ್ಟವಾಗ್ತಾ ಇದೆ. ಸೊ ಇವತ್ತು ರಾಜ್ಯದಲ್ಲಿ BJP ಯನ್ನ ಸೋಲ್ಸೋದಕ್ಕೆ ಅಥವಾ BJP ಜೆ ಡಿ ಎಸ್ ಅನ್ನ ಸೋಲ್ಸೋದಕ್ಕೆ ಮಹಿಳಾ ಮತದಾರರೇ ಈಗ ನಿರ್ಣಾಯಕರು Congress ಗೆ ಅನ್ನುವಂಥದ್ದು ಸ್ಪಷ್ಟವಾಗ್ತಾ ಇದೆ.
ಬಟ್ ಇಲ್ಲಿ Congress ನಲ್ಲಿ ಮುನಿಯಪ್ಪನವರ ಅಸಮಾಧಾನ, ಅಲ್ಲೊಂದು ಬಣಗಳು ಅಂತ ಏನು ಗುರುತಿಸ್ಕೊಂಡಿದೆ, ರಮೇಶ್ ಕುಮಾರ್ ಬಣ ಆಗಿರ್ಬೋದು, ಮುನಿಯಪ್ಪನವರ ಬಣ ಆಗಿರ್ಬೋದು, ಇದೇ ಮುಳುವಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ ಅವ್ರಿಗೆ.
ಖಂಡಿತ ಅದಕ್ಕೆ ಆ ಇಬ್ಬರಲ್ಲಿ ಯಾರಿಗೂ ಬೇಡ ಅವ್ರ ಬಣದವರಿಗೆ ಅಂತೇಳಿ ಮೂರನೇವರಿಗೆ ಕೊಟ್ಟಿದ್ದಕ್ಕೆ ಈಗ ಜನ ಹೇಳ್ತಿದ್ದಾರೆ ಹೊರಗಿನವ್ರನ್ನ ತಂದು ಕೊಟ್ಟಿದ್ದಾರೆ, ನಾವ್ ಯಾಕೆ ಓಟ್ ಕೊಡೋಣ, ನಮ್ಗೆ ಯಾಕೋ ಈ ಬಾರಿ BJP ಕೊಡೋದು ಬೆಟರ್ ಅನ್ನಿಸ್ತಾ ಇದೆ ಅಂತಾನೆ ಕೆಲವರು ತುಂಬಾ ಜನ ಹೇಳಿದ್ದಾರೆ.
ಹೌದು, ಖಂಡಿತ
Congress ನ ಮತಗಳೇ ಇವತ್ತು BJP ಮತ್ತು ಜೆ ಡಿ ಎಸ್ ಅಭ್ಯರ್ಥಿ ಪರವಾಗಿ ವಾಲ್ತಾ ಇರುವುದು.
ವಾಲ್ತಾ ಇದ್ದಾವೆ. ಹೌದು.